ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸಹನ ಮಾತಾಡ್ತಾ ಇರೋದು. ಇವತ್ತು ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನೈಟ್ ಟೈಮ್ ನಮ್ಮ ಸ್ಕಿನ್ಗೆ ಏನು ಅಪ್ಲೈ ಮಾಡಿದ್ರೆ, ಮಲ್ಕೊಳ್ಳುವಾಗ ಏನು ಅಪ್ಲೈ ಮಾಡಿದ್ರೆ ಮಾರ್ನಿಂಗ್ ಅಷ್ಟರಲ್ಲಿ ನಮ್ಗೆ ಏನು ರಿಸಲ್ಟ್ನ ಕೊಡುತ್ತೆ, ಯಾವ ಥರ ಹೋಮ್ ರೆಮಿಡಿನ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಬ್ಲ್ಯಾಕ್ ಸ್ಕಿನ್ನು ವೈಟ್ ಆಗುತ್ತೆ ಅಥವಾ ನಮಗೆ ಟ್ಯಾನ್ ಹೇಗೆ ರಿಮೂವ್ ಮಾಡೋದು ಅಂತ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಹೋಮ್ ರೆಮಿಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಪೂರ್ತಿ ನೋಡಿ, ನೋಡಿದ ನಂತರ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇವತ್ತು ನಾನು ಹೋಮ್ ರೆಮಿಡಿ ಅಂದರೆ ನೈಟು ಮಲಗುವಾಗ ನಾವೇನು ಅಪ್ಲೈ ಮಾಡ್ತೀವಿ ಸ್ಕಿನ್ನಿಗೆ ಅಪ್ಲೈ ಮಾಡಿ ವಾಶ್ ಮಾಡಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಅಷ್ಟರಲ್ಲಿ ನಮ್ಮ ಸ್ಕಿನ್ನು ಹೇಗೆ ಗ್ಲೋ ಆಗುತ್ತೆ, ಯಾವ ಥರ ನಮಗೆ ರಿಸಲ್ಟ್ನ ಕೊಡುತ್ತೆ ಅಂತ ನಾನಿಲ್ಲಿ ಒಂದು ಈಸಿ ಮೆಥಡಲ್ಲಿ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಸ್ಕಿನ್ ಟ್ಯಾನ್ ಆಗಿರೋರು ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಯಾಕಂದರೆ ಇವಾಗ ಸಮ್ಮರ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಯಾರೆಷ್ಟೇ ವೈಟ್ ಇದ್ದರು ಯಾರೆಷ್ಟೇ ಬ್ಲ್ಯಾಕ್ ಇದ್ದರು ಟ್ಯಾನ್ ಅಂತೂ ಹೊರಗಡೆ ಹೋದರೆ ಹಾಗೆ ಆಗುತ್ತೆ. ಸೊ ಇವಾಗ ನಾನು ಹೇಳೋ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾನು ಏನೆಲ್ಲ ಹೋಮ್ ರೆಮಿಡಿಗೆ ಯೂಸ್ ಮಾಡ್ತೀನಿ ಅಂತ ನೋಡೋಣ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ಗೆ ಗ್ಲೋ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನ್ಯಾಚುರಲ್ ಆಗಂತೂ ತುಂಬಾ ಯೂಸ್ಫುಲ್ ಇದೆ. ಇದಕ್ಕೆ ನಂತರ ನಾನಿಲ್ಲಿ ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ನಮ್ಮ ಸ್ಕಿನ್ಗೆ ಗ್ಲೋ ಬರಲಿಕ್ಕೆ ಇದು ಕೂಡ ತುಂಬಾ ಸಹಾಯ ಮಾಡುತ್ತೆ. ನಾನು ಹೇಳೋ ಇವತ್ತು ಹೋಮ್ ರೆಮಿಡಿಗೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಐಟಮ್ನ ನೀವು ಹಾಕಿದ್ರೆ ಸಾಕು, ನಿಮ್ಮ ಸ್ಕಿನ್ನು ಗ್ಲೋ ಆಗ್ತಾ ಬರುತ್ತೆ. ಇದನ್ನು ನೀವು ನೈಟೇ ಮಾಡಬೇಕಂತ ಏನೂ ಇಲ್ಲ, ಟೈಮ್ ಸಿಕ್ತಾಗೆಲ್ಲ ಮಾಡ್ಕೊಳ್ಳಿ. ನೈಟ್ ಮಾಡೋದ್ರಿಂದ ಇದು ತುಂಬಾ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ತಾ ನಾನಿಲ್ಲಿ ಇನೋ ತೊಗೊಂಡಿದ್ದೀನಿ. ಈ ಇನೋ ಬದಲು ನೀವು ಸೋಡಾ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಯಾಕಂದರೆ ಇದು ನಿಮಗೆ ತುಂಬಾ ಟ್ಯಾನ್ ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇನೋ ತೊಗೊಂಡಿದ್ದೀನಿ. ಸೋಡಾ ಬದಲು ಇನೋನೇ ಯೂಸ್ ಮಾಡಿ ಆಲ್ಮೋಸ್ಟು. ಯಾಕಂದರೆ ಇನೋದಲ್ಲಿ ನಮಗೆ ಏನಿದೆ ಆಯಿಲ್ ಸ್ಕಿನ್ನು ಅಥವಾ ಟ್ಯಾನ್ ಏನಿದೆ ಅದೆಲ್ಲ ರಿಮೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ಗೆ ಯಾವುದೇ ರೀತಿ ಇದು ಅಂದರೆ ಉರಿ ಬರೋದು ಅಥವಾ ಬೇರೆ ಥರ ಆಗೋದು ಇದು ಏನೂ ಮಾಡಲ್ಲ. ಇದು ನೀವು ಕೂಡ ಟ್ರೈ ಮಾಡಿ. ಬೇರೆ ಯಾವುದೇ ರೀತಿ ಸ್ಕಿನ್ಗೆ ಇದು ತೊಂದರೆ ಆಗದೇ ಇರೋ ರೀತಿಯೇ ಹೆಲ್ಪ್ ಮಾಡುತ್ತೆ ಇದು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಅದಾದ ನಂತರ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಅಷ್ಟೇ ನೋಡಿ, ಇದು ಯಾವ ಥರ ಅಂತ ಅನ್ನೋದಾದರೆ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಕೂಡ ಗೊತ್ತಾಗುತ್ತೆ. ಇದನ್ನು ನೀವು ವಾರದಲ್ಲಿ 3ರಿಂದ 4 ಸರಿ ಮಾಡ್ಕೊಳ್ಳಿ. ಫಂಕ್ಷನ್ಗಳಿಗೆ ಹೋಗಬೇಕು ಅನ್ನೋರಾದ್ರೂ ಇದನ್ನೇ ಮಾಡ್ಕೋಬೋದು. ಯಾಕಂದರೆ ಇದನ್ನು ಫೇಸಿಗೆ ಮಾತ್ರ ಅಲ್ಲ, ನೀವು ಇದನ್ನು ಕೈಗೂ ಕೂಡ ಹಾಕ್ಬೋದು. ಇದನ್ನು ನಾನು ಇವತ್ತು ಕೈಗೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ನೀರೇನು ಹಾಕ್ಕೊಳ್ತಾ ಇಲ್ಲ, ಮೊಸರನ್ನೇ ಯೂಸ್ ಮಾಡ್ತಾ ಇರೋದು ನಾನು. ನೈಟ್ ಟೈಮ್ ಇದನ್ನು ಮಲ್ಗೋಕ್ಕಿಂತ ಮುಂಚೆ ಈ ಥರ ಕಲಸಿ ಅಪ್ಲೈ ಮಾಡಿ ನೀವು 1/4 ಗಂಟೆ ಟೈಮು ಇದನ್ನು ಬಿಟ್ಟುಬಿಡಿ. ನಿಮಗೆ ಡೆಡ್ ಸ್ಕಿನ್ ಅಥವಾ ಆಯಿಲ್ ಸ್ಕಿನ್ನು ಅಥವಾ ಪಿಂಪಲ್ ಮಾರ್ಕ್ ಇನ್ನೂ ಹೋಗಿಲ್ಲ ಅಂತ ಏನಾದ್ರು ಅನಿಸಿದ್ರೆ ಈ ಒಂದು ಹೋಮ್ ರೆಮಿಡಿ ಟ್ರೈ ಮಾಡಿ. ಯಾಕಂದರೆ ಇದು ಕಲೆ ಇದ್ದರೂ ಕೂಡ ಅಪ್ಲೈ ಮಾಡ್ತಾ ಮಾಡ್ತಾ ಅದು ಆಟೋಮೆಟಿಕ್ಕು ರೆಡ್ಯೂಸ್ ಆಗುತ್ತೆ. ಸಾಕು ಇಷ್ಟು ಬಂದರೆ. ಇವಾಗ ಇದನ್ನು ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡೋಣ. ನೋಡಿ, ನೀವು ಇನೋ ಹಾಕೋದ್ರಿಂದ ನಮ್ಮ ಸ್ಕಿನ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಏನಾದ್ರು ಕೇಳೋದಾದರೆ ಖಂಡಿತ ಪ್ರಾಬ್ಲಮ್ ಆಗಲ್ಲ. ನೀವು ಡೈರೆಕ್ಟಾಗಿ ಸೋಡಾ ಅಪ್ಲೈ ಮಾಡಿ ಮಾಡಿಕೊಂಡ್ರೂ ಕೂಡ ತೊಂದರೆ ಆಗಲ್ಲ. ಯಾಕಂದರೆ ಇದು ಸೋಡಾಗಿಂತ ಕಡಿಮೆ ನಿಮಗೆ ಗೊತ್ತು. ಇನೋ ಇದು ಏನಪ್ಪ ಅನ್ನೋದಾದರೆ ಈ ಡೆಡ್ ಸ್ಕಿನ್ಗಳು ಅಥವಾ ಕೈಯಲ್ಲಿ ಟ್ಯಾನ್ ಆಗಿದ್ರೂ ಕೂಡ ಇದು ರೆಡ್ಯೂಸ್ ಮಾಡ್ತಾ ಬರೋದ್ರಿಂದ ಇದು ಯಾವುದೇ ರೀತಿ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ನೋಡಿ, ಫೇಸ್ಗಲ್ಲೂ ಅಷ್ಟೇ, ನೀವು ಎಲ್ಲಿ ಟ್ಯಾನ್ ಆಗಿದ್ರೂ ಕೂಡ ಅದನ್ನು ನೀವು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಸ್ವಲ್ಪ ಟ್ಯಾನ್ ಆಗಿರೋ ಪ್ಲೇಸಲ್ಲಿ ನೀವು ಪ್ರೆಸ್ ಮಾಡಿ ಉಜ್ಕೊಳ್ಳಿ. ನೀವು ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ಉಲ್ಟಾ ಮಾಡ್ಕೊಳ್ಳಿ. ಇದು ಸ್ವಲ್ಪ ಡ್ರೈ ಆಗೋವರೆಗೂ ನೀವು ಮಸಾಜ್ ಮಾಡ್ಕೊಳ್ತಾನೆ ಇರಬೇಕು. ಇದನ್ನು ವಾರದಲ್ಲಿ 3 ಸರಿ ನೀವು ಮಾಡಿಕೊಂಡ್ರೆ ಅದ್ರ ರಿಸಲ್ಟು ನಿಮಗೇನೆ ಗೊತ್ತಾಗುತ್ತೆ.
ನಿಮಗೆ ಡ್ರೈ ಆಗುತ್ತಾ ಇದೆ ಕೈ ಅನ್ನೋವರೆಗೂ ನೀವು ಇದನ್ನು ಮಸಾಜ್ ಮಾಡ್ತಾನೆ ಇರಬೇಕು. ಯಾಕಂದರೆ ಮೊಸರು ಹಾಕೋದ್ರಿಂದ ಮೊಸರಲ್ಲಿ ಕೂಡ ನಮಗೆ ಬ್ಲ್ಯಾಕ್ ಹೆಡ್ಸ್ನ ಅಥವಾ ಬ್ಲ್ಯಾಕ್ ಮಾರ್ಕ್ಗಳನ್ನು ಹೋಗಲಾಡಿಸುತ್ತೆ. ಇದನ್ನ ಅಪ್ಲೈ ಮಾಡಿದ ನಂತರ ನೀವು ಕಾಲು ಗಂಟೆ ಹಾಗೆ ಬಿಡಬೇಕು. ಡ್ರೈ ಆದ ನಂತರನೇ ನೀವು ನಾರ್ಮಲ್ ವಾಟರಲ್ಲಿ ಫೇಸ್ ವಾಶು ಅಥವಾ ಹ್ಯಾಂಡ್ ವಾಶ್ನ ಮಾಡ್ಕೊಳ್ಬೋದು. ಈಗ ನೋಡೋಣ, ಒಂದು 10 ನಿಮಿಷ ಇದನ್ನು ಬಿಟ್ಟು ವಾಶ್ ಮಾಡಿನೇ ನಾನು ತೋರಿಸ್ತೀನಿ. ನೋಡಿ, ನಾನು ಹ್ಯಾಂಡ್ ಪೂರ್ತಿ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಂಡಿದ್ದೀನಿ. 10 ನಿಮಿಷ ಡ್ರೈ ಆದ ನಂತರ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ 10 ನಿಮಿಷ ಆಗಿತ್ತು. ಆದ ನಂತರ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಟವಲಲ್ಲಿ ನಾನು ಈ ಥರ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ಕಿನ್ನಲ್ಲೂ ಕೂಡ ಇದೇ ರೀತಿ ರಿಸಲ್ಟ್ನ ತೋರಿಸುತ್ತೆ. ನೀವು ಎರಡು ಹ್ಯಾಂಡಲ್ಲೂ ಕೂಡ ಟ್ಯಾನ್ ಏನಾರು ಇತ್ತು ಅನ್ನೋದಾದರೆ ಈ ಥರ ಒಂದು ರೆಸಿಪಿನೂ ಮಾಡ್ಕೊಳ್ಬೋದು. ಅಥವಾ ಲೆಗ್ಗಲ್ಲೂ ಕೂಡ ನಿಮಗೆ ಬೆರಳು ಸುತ್ತ ಕಪ್ಪುಗಳಿರುತ್ತೆ ನೋಡಿ, ಆ ಥರ ಕೂಡ ಮಾಡಿಕೊಂಡು ನೀವು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ನೋಡ್ತಾ ಇದ್ದೀರಾ, ಇದು ನೋಡಿ, ಇದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೋಡಿ, ನೀವು ಕೂಡ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ ನನ್ನ ಸ್ಕಿನ್ನು ನೋಡಿ ಯಾವ ಥರ ಇದು 10 ನಿಮಿಷಕ್ಕೆ ಚೇಂಜಸ್ ಮಾಡಿದೆ ಅಂತ, ಚೇಂಜಸ್ ಆಗಿದೆ ಅಂತ. ಇದು ನೋಡಿ, ಇದು ಕಪ್ಪಗಿದೆ. ಇದಕ್ಕೂ ಇದಕ್ಕೂ ಚೇಂಜಸ್ ನೀವೇ ನೋಡಿ. ನೋಡಿದ್ರಲ್ಲ, ಇದನ್ನು ಕೂಡ ನೀವು ಫೇಸ್ಗೆ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನೂ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಲ್ವೋ ದಯವಿಟ್ಟು ನೋಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿದಿನ ಹೊಸ ಒಂದು ಟಿಪ್ಸ್ ಜೊತೆಗೆ, ಹೊಸ ಒಂದು ಹೋಮ್ ರೆಮಿಡಿ ಜೊತೆಗೆ ಸಿಗ್ತಾ ಇರ್ತೀನಿ. ಇನ್ನೂ ಹೊಸ ಹೊಸ ವೀಡಿಯೋನ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನೀವು ಕೂಡ ಸನ್ ಟ್ಯಾನ್ ಆಯಿತು ಅನ್ನೋದಾದರೆ, ಅಥವಾ ನಿಮಗೆ ಫೇಸಲ್ಲಿ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಪಿಂಪಲ್ ಆಗಿ ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳು ಉಳ್ಕೊಂಬಿಟ್ಟಿತ್ತು ಅನ್ನೋದಾದರೆ, ಆ ಥರದಕ್ಕೆ ನಾನಿಲ್ಲಿ ಹೋಗಬೇಕು. ಆ ಥರ ಸ್ಕಿನ್ನು ಈ ಥರ ಏನು ಡಲ್ ಇರುತ್ತೆ, ಜೊತೆಗೆ ಟ್ಯಾನ್ ಆಗಿರುತ್ತೆ, ಇಲ್ಲಾಂದರೆ ಪಿಂಪಲ್ ಆಗಿ ಕಲೆಗಳು ಉಳ್ಕೊಂಬಿಟ್ಟಿರುತ್ತೆ, ಇಲ್ಲಾಂದರೆ ಟ್ಯಾನ್ ರಿಮೂವ್ ಆಗಿ ಕೆಲವ್ರಿಗೆ ಈ ಕಡೆ ಇಲ್ಲ ಹೆಡ್ಡಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣ್ತಾ ಇರುತ್ತೆ. ಅಂಥವರು ಈ ಥರ ಒಂದು ಹೋಮ್ ರೆಮಿಡಿನ ಮನೆಯಲ್ಲೇ ಮಾಡ್ಕೊಳ್ಳಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ಯಾರೇ ಹೊರಗಡೆ ಹೋದ್ರೂ ಅದು ಟ್ಯಾನ್ ಅಂತೂ ಹಾಗೆ ಆಗುತ್ತೆ. ಸೊ ಅಟ್ಲೀಸ್ಟ್ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಥರ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೆ ನಿಮಗೆ ನಾಳೆ ಹೊಸ ವಿಡಿಯೋ ಜೊತೆಗೆ, ಹೊಸ ಹೋಮ್ ರೆಮಿಡಿ ಜೊತೆಗೆ, ಒಂದು ಹೊಸ ಬ್ಯೂಟಿ ಟಿಪ್ಸ್ ಈ ಥರ ಹೊಸ ಹೊಸದಾಗಿ ತರಲಿಕ್ಕೆ ನಾನು ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you to all.